ಈಗ ಪೂಜ್ಯರಿಂದ ಮತ್ತು ಗಣ್ಯರಿಂದ ಪುಷ್ಪಾರ್ಚನೆ ಸಿದ್ದು ಮಿಶಿ ಅವರಿಗೆ.
ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಜನಾಂಗಕ್ಕೆ ಅಷ್ಟೇ ಸೀಮಿತರಾಗಿರಲಿಲ್ಲ. ಎಲ್ಲ ಜನಾಂಗದವರ ಸಮಸ್ಯೆಗಳನ್ನು ಆಲಿಸಿ ಅವ್ರ ಜೊತೆ ಕೆಲಸ ಕಾರ್ಯಗಳನ್ನು ಮಾಡ್ತಾ ಬಂದಿರತಕ್ಕಂಥ ಒಬ್ಬ ವ್ಯಕ್ತಿ ಅಂತ ನಾನು ಹೇಳಿದ್ದೆ. ಈಗ ತಾನೇ ನಮ್ಮ ಜಾಕೀರ್ ನದಾಫ್ ಅವ್ರು ಹೇಳಕತ್ತಿದ್ರು, ಎರಡು ಮೂರು ಬಾರಿ ನಮ್ಮ ಇಜ್ತಿಮಾ ಕಾರ್ಯಕ್ರಮ ಆಗ್ಬೇಕಾಗಿದ್ರೆ ಅವರೆಲ್ಲ ನಗರಸಭೆ ಅಧ್ಯಕ್ಷರಿರುವಂಥ ಸಂದರ್ಭಗಳಾಗಲಿ, ನಗರಸಭೆ ಸದಸ್ಯರು ಇರುವಂಥ ಸಂದರ್ಭದಲ್ಲಾಗಲಿ, ಆ ಇಜ್ತಿಮಾ ಕಾರ್ಯಕ್ರಮಕ್ಕೆ ಏನೇನು ಮೂಲಭೂತ ಸೌಲಭ್ಯಗಳು ಬೇಕಾಗಿದ್ದು ನಾವು ಬರೇ ಫೋನ್ ಮುಖಾಂತರ ಅವ್ರು ತಿಳಿಸಿದಾಗ ನಮ್ಮೆಲ್ಲ ವ್ಯವಸ್ಥೆ ಮಾಡಿಕೊಟ್ಟಿರುವಂಥ ಸಿದ್ದು ಮಿಶಿ ಅವರು ನಾವು ಯಾವತ್ತೂ ಕೂಡ ಮುಸ್ಲಿಂ ಸಮಾಜದವರು ಮರೀಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಮಾತನ್ನು ನಮ್ಮ ಜಾಕೀರ್ ನದಾಫ್ ಅವರು ಹೇಳ್ತಾ ಇದ್ರು. ಈ ರೀತಿ ಎಲ್ಲ ಜನಾಂಗದವರಿಗೆ ಅತ್ಯಂತ ಪ್ರೀತಿಗೆ ಪಾತ್ರರಾಗಿರ್ತಕ್ಕಂಥವ್ರು ಸಿದ್ದು ಮಿಶಿ ಅವರು. ಅವ್ರು ಯಾವತ್ತೂ ಕೂಡ ಈ ಅಟ್ರಾಸಿಟಿ ಕೇಸ್ ಮಾಡುವಂಥದ್ದಾಗಲಿ ಯಾವತ್ತೂ ಕೂಡ ಪ್ರೋತ್ಸಾಹ ಕೊಡ್ತಿರ್ಲಿಲ್ಲ ಅವರು. ಅಲ್ಲಿ ಎಲ್ಲಾದ್ರೂ ಅನ್ಯಾಯ ಆಗಿತ್ತಪ್ಪ ಅಂತ ಸರಿ ಮಾಡುವಂಥ ಕೆಲಸ ಮಾಡ್ತಿದ್ರು. ಯಾವುದೇ ಸಮಾಜದ ವ್ಯಕ್ತಿಗಳಾಗ್ಲಿ ಯಾರೇ ತಪ್ಪು ಮಾಡಿದ್ರು ಅವ್ರು ಕರೆಸಿ ತಿದ್ದಿ ಹೇಳಿ ಮತ್ತೆ ಮುಂದೆ ಹಿಂಗೆ ಆಗದಂಗೆ ನಡ್ಕೊಂಡು ಹೋಗಪ್ಪ ಅನ್ನುವಂಥ ಒಂದು ವ್ಯವಸ್ಥೆಯನ್ನು ಅವ್ರು ಇಟ್ಕೊಂಡಿದ್ರು. ಅಂತ ಒಬ್ಬ ವ್ಯಕ್ತಿ ಇವತ್ತು ನಮ್ಮ ಜೊತೆ ಇಲ್ಲಪ್ಪ ಅಂತಂದ್ರೆ ಇವತ್ತು ಕೇವಲ ಮೀಶಿ ಕುಟುಂಬಕ್ಕೆ ಅಷ್ಟೇ ಅಲ್ಲ ಅಥವಾ ಕಾಂಗ್ರೆಸ್ ಪಕ್ಷಕ್ಕೆ ಅಷ್ಟೇ ಅಲ್ಲ, ಇಡೀ ನಮ್ಮ ಜಮಖಂಡಿ ಜನರಿಗೆ ಒಂದು ತುಂಬಲಾರದಂತ ಒಂದು ನಷ್ಟ ಅಂತ ನಾನು ಹೇಳಿದ್ದೆ.
ಇವತ್ತು ಅವರು ನಮ್ಮ ಜೊತೆ ಇರ್ಲಿಕ್ಕಿಲ್ಲ, ಆದ್ರೆ ಅವರ ಒಂದು ಮಾರ್ಗದರ್ಶನ, ಅವ್ರು ಮಾಡಿರುವಂತ ಕೆಲಸ ಕಾರ್ಯಗಳು ಸದಾ ನಮ್ಮ ಕಣ್ಮುಂದಿರ್ತಾವ ಅನ್ನುವಂಥ ಮಾತನ್ನು ಹೇಳಿಕ್ ಬಯಸ್ತೀನಿ. ಇವತ್ತು ಸಮಾಜದವರು ಒಂದು ಬೇಡಿಕೆ ಇಟ್ಟಿದ್ದೀವಿ. ಅದೇನಪ್ಪಾ ಅಂತಂದ್ರೆ, ಸಿದ್ದು ಮೀಶಿಯವರು ಇವತ್ತು ನಮ್ಮ ಜೊತೆ ಇಲ್ಲ, ಅವರು ಸದಾಕಾಲ ನಮ್ಮ ಮನಸ್ಸಲ್ಲಿರಬೇಕು. ಆ ನಿಟ್ಟಿನಲ್ಲಿ ಅಂಬೇಡ್ಕರ್ ಸರ್ಕಲ್ನಿಂದ ಬಸವೇಶ್ವರ ಸರ್ಕಲ್ ವರೆಗೆ ಏನು ರಸ್ತೆ ಅದ, ಆ ರಸ್ತೆಗೆ ಸಿದ್ದು ಮೀಶಿಯವರ ನಾಮಕರಣ ಮಾಡಬೇಕು ಅಂತ ಹೇಳಿ ತಾವೇನು ಮನವಿ ಮಾಡ್ಕೊಂಡಿದ್ದೀರಿ, ಅದು ಅತ್ಯಂತ ಸೂಕ್ತವಾದಂತಹ ಸಲಹೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ನಿಮ್ಮ ಮನವಿಯನ್ನು ನಾವು ಪಾಸಿಟಿವ್ ಆಗಿ ಸ್ವೀಕಾರ ಮಾಡಿ ಮುಂಬರುವ ದಿನಗಳಲ್ಲಿ ನಮ್ಮ ನಗರಸಭೆಯ ಅಧ್ಯಕ್ಷರು ಏನು ಆಗ್ತಾರ ಅವರ ಒಂದು ಮುಂದಾಳತ್ವದಲ್ಲಿ ಒಂದು ರೆಸಲ್ಯೂಷನ್ ಪಾಸ್ ಮಾಡಿ ಅತಿ ಶೀಘ್ರದಲ್ಲಿ ಆ ಕೆಲಸವನ್ನು ಮಾಡಿಕೊಡುವಂತ ಒಂದು ಪ್ರಯತ್ನವನ್ನ ನಾವು ಮಾಡ್ತೀವಿ ಅಂತ ಹೇಳಿ ಹೇಳಲಿಕ್ಕೆ ಬಯಸ್ತೀನಿ. ಇನ್ನು ಎರಡನೇದು, ಸಿದ್ದು ಮೀಶಿ ಅವರು ನಮ್ಮ ಕಾಂಗ್ರೆಸ್ ಪಕ್ಷ ತಾಲೂಕಾ ಕಾಂಗ್ರೆಸ್ ಸಮಿತಿಯ ಪ್ರಚಾರ ಸಮಿತಿಯ ಅಧ್ಯಕ್ಷರು ಅಂತ ಹೇಳಿ ನಾವೆಲ್ಲ ಘೋಷಣೆ ಮಾಡಿದ್ದೀವಿ, ಅವರನ್ನ ಆಯ್ಕೆ ಮಾಡಿದ್ದೀವಿ. ದುರ್ದೈವ ಅವ್ರು ಇವತ್ತು ನಮ್ಮ ಜೊತೆ ಇಲ್ಲ. ಅವ್ರು ಇದ್ದಿದ್ರೆ ಅವರ ಒಂದು ನೇತೃತ್ವದಲ್ಲಿ ಈ ಪ್ರಚಾರ ಸಮಿತಿಯನ್ನ ಬಹಳಷ್ಟು ಯಶಸ್ವಿಯಾಗಿ ನಡೆಸ್ಕೊಂಡು ಹೋಗ್ಲಿಕ್ಕೆ ಸಾಧ್ಯ ಆಗ್ತದೆ. ಆದರೂ ಕೂಡ ಅವರ ಅನುಪಸ್ಥಿತಿಯಲ್ಲಿ ಅವರ ಮಾರ್ಗದರ್ಶನದಲ್ಲಿ ಬೆಳೆದಿರ್ತಕ್ಕಂಥ ಆತ್ಮೀಯ ಸ್ನೇಹಿತ ಸಂಜು ಮೀಶಿ ಅವರನ್ನ ನಾವು ಆ ಸ್ಥಾನದಲ್ಲಿ ನೋಡ್ಲಿಕ್ಕೆ ಕಾಣ್ತೀವಿ. ಇದು ಕಾಂಗ್ರೆಸ್ ಪಕ್ಷ ಯಾವತ್ತೂ ಎಲ್ಲ ಜನಾಂಗದವರನ್ನ ಒಗ್ಗೂಟಾಗಿ ಸಮಾನವಾಗಿ ಕಾಣ್ತಕ್ಕಂಥ ಒಂದು ಪಕ್ಷ ಇದೆ. ಹೀಗಾಗಿ ಮುಂಬರುವ ದಿನಗಳಲ್ಲೂ ಕೂಡ ಕಾಂಗ್ರೆಸ್ ಪಕ್ಷ ನಿಮ್ಮ ಕುಟುಂಬದ ಜೊತೆ ಇರ್ತೀವಿ ಅನ್ನುವಂಥ ಭರವಸೆಯನ್ನು ನಾನು ಈ ಸಂದರ್ಭದಲ್ಲಿ ಕೊಡ್ಲಿಕ್ಕೆ ಬಯಸ್ತೇನೆ. ಯಾವ ಕಾರಣಕ್ಕೂ ನೀವು ಆತಂಕಕ್ಕೊಳಗಾಗಬೇಡ್ರಿ. ಯಾಕಂದ್ರೆ ಕಾಂಗ್ರೆಸ್ ಪಕ್ಷ ಒಂದು ದೊಡ್ಡ ಸಮುದ್ರ. ಆ ಸಮುದ್ರದ ಶಕ್ತಿ ನಿಮ್ ಜೊತೆ ಇತ್ತಪ್ಪ ಅಂತಂದ್ರೆ ನಿಮ್ಗೆ ಯಾವುದೇ ತೊಂದರೆ ಆಗದಂಗೆ ನೋಡ್ಕೊಳ್ಳುವಂತ ಜವಾಬ್ದಾರಿ ನಮ್ಮ ಪಾರ್ಟಿ ವಹಿಸ್ಕೊಳ್ತೈತಿ ಅಂತಕ್ಕಂಥ ಭರವಸೆಯನ್ನ ಈ ಸಂದರ್ಭದಲ್ಲಿ ಕೊಡ್ಲಿಕ್ಕೆ ಬಯಸ್ತೀನಿ. ಬಹಳ ಹೀಗಾಗಿ ಇವತ್ತು 11 ದಿವಸ, 11 ದಿವಸ, 11ನೇ ದಿವಸ ಇವತ್ತು ನಾವು ಅವ್ರನ್ನ ಕಳ್ಕೊಂಡು ಬಹಳ ಮನಸ್ಸಿಗೆ ನೋವನ್ನು ತರುವಂತ ಸಂಗತಿ. ನಾವ್ಯಾರು ಕೂಡ ಇಷ್ಟು ಬೇಗ ಸಿದ್ದು ಮೀಶಿ ಅವರು ನಮ್ಮನ್ನು ಅಗಲಿ ಹೋಗ್ತಾರೆ ಅಂತೇಳಿ ನಾವು ಅನ್ಕೊಂಡಿರ್ಲಿಲ್ಲ. ಅವತ್ತು ನಾವೆಲ್ಲ, ನಾವಾಗ್ಲಿ, ವರ್ಧಮಾನ್ ನ್ಯಾಮಗೌಡರವರಾಗ್ಲಿ, ನಮ್ಮ ಕರ್ಬಸ್ನವ್ರ ಕಾಕ ಅವರಾಗ್ಲಿ, ಸಿಂಧೂರವರಾಗ್ಲಿ, ಕಲ್ಲಪ್ಪನ ಗಿರಡ್ಡಿಯವರಾಗ್ಲಿ, ನಾವೆಲ್ಲ ಬೆಂಗಳೂರಿನಲ್ಲಿ ಇದ್ದೀವಿ. ಅವತ್ತು ಮುಂಜಾನೆ 8, 8:30.